ಶಿಕ್ಷಕರು ಆದರ್ಶ ಸಮಾಜ ರೂಪಿಸುವ ಶಿಲ್ಪಿಗಳಾಗಿ: ಸಚಿವ ಶಿವಾನಂದ ಪಾಟೀಲ. ಬಸವವನ ಬಾಗೇವಾಡಿ. ಕೆಲವೇ ಕೆಲವು ಶಿಕ್ಷಕರಿಂದಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಕಳಂಕ ಬರುತ್ತಿದೆ. ಪ್ರಸ್ತುತ ಸಂದರ್ಭದಲ್ಲಿ ಶಿಕ್ಷಕರು ಆದರ್ಶಮಯ ಜೀವನದ ಮೂಲಕ ಆದರ್ಶ ಸಮಾಜ ರೂಪಿಸುವ ಶಿಲ್ಪಿಗಳಾಗಬೇಕು. ವೀದು ಜವಳಿ, ಸಕ್ಕರೆ, ಕಬ್ಬು ಅಭಿವೃದ್ಧಿ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ ಶಿಕ್ಷಕರಿಗೆ ಕಿವಿಮಾತು ಹೇಳಿದರು. ಸೋಮವಾರ ಗೊಳಸಂಗಿ ಗ್ರಾಮದ ಅಪ್ಪಣ್ಣ ದಳವಾಯಿ ಪ್ರೌಢಶಾಲಾ ಸಭಾಭವನದಲ್ಲಿ ತಾಲೂಕಾ ಆಡಳಿತ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕೊಲ್ದಾರ, ನಿಡಗುಂದಿ ಹಾಗೂ ತಾಲೂಕಾ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಶಿಕ್ಷಕರ ದಿನಾಚರಣೆ ಆಚರಿಸುತ್ತಿರುವ ಶಿಕ್ಷಕರಿಗೆ ಶುಭಾಶಯ ತಿಳಿಸಿದರು. ಸರ್ಕಾರ ತನ್ನ ಆದಾಯದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಶಿಕ್ಷಣ ಹಾಗೂ ವೈದ್ಯಕೀಯ ಇಲಾಖೆಗಳಿಗೆ ಆರ್ಥಿಕ ವೆಚ್ಚ ಮಾಡುತ್ತಿದೆ. ಹೀಗಾಗಿ ಶಿಕ್ಷಕರು ಗುಣಮಟ್ಟ ಹಾಗೂ ಗುಣಾತ್ಮಕ ಶಿಕ್ಷಣ ನೀಡುವ ಮೂಲಕ ಸಮಾಜ ತಮ್ಮ ಮೇಲೆ ಇರಿಸಿರುವ ನಿರೀಕ್ಷೆ ಹುಸಿ ಆಗದಂತೆ ವೃತ್ತಿ ಘನತೆ ಮೆರೆಯಬೇಕು ಎಂದು ಸಲಹೆ ನೀಡಿದರು. ಪ್ರಸಕ್ತ ಸಂದರ್ಭದಲ್ಲಿ ಸರ್ಕಾರ ಶಿಕ್ಷಕರ ಬೇಡಿಕೆ ಈಡೇರಿಕೆ ಮಾಡುತ್ತದೋ ಇಲ್ಲವೋ, ಆದರೆ ಸರ್ಕಾರ ಶಿಕ್ಷಕರ ಬೇಡಿಕೆ ಈಡೇರಿಸಲಿ ಎಂದು ಆಶಿಸಿದರು. ಶಿಕ್ಷಕರು ಬಸವವನ ಬಾಗೇವಾಡಿ ಗುರುಭವನ ಕಟ್ಟಲು ಮುಂದಾಗಿ ಎಂದು ಸಲಹೆ ನೀಡಿದ ಸಚಿವರು, ಜಿಲ್ಲೆಯಲ್ಲಿ ನನ್ನ ವಿಧಾನಸಭೆ ಕ್ಷೇತ್ರದ ಕನಿಷ್ಠ ಐದಾರು ಮಕ್ಕಳಾದರೂ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿ ಕಾತರುವಂತೆ ರೂಪಿಸುವಲ್ಲಿ ಶಿಕ್ಷಕರು ಪ್ರಾಮಾಣಿಕ ಪ್ರಯತ್ನ ಮಾಡುವಂತೆ ಸಲಹೆ ನೀಡಿದರು. ಬಸವವನ ಬಾಗೇವಾಡಿ ವಿರಕ್ತ ಮಠದ ಸಿದ್ಧಲಿಂಗ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ವಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶೇಖರ ದಳವಾಯಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾವುತ್ ಸೀಮಿಕೇರಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಹಿಬೂಬ ನಾಯ್ಕಡಿ, ಚಂದ್ರಶೇಖರ ಹಳೆಮನಿ, ಸಂತೋಷ ಗಣಾಚಾರಿ, ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳದ ನಿರ್ದೇಶಕರಾದ ಈರಣ್ಣ ಪಟ್ಟಣಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಧ ಸುರೇಶ ಹಾರಿವಾಳ, ಜಾನಪದ ಸಾಹಿತಿ ಗಳಾದ ಅಮರಯ್ಯ ಸ್ವಾಮಿ ಜಾಲಿಬೆಂಚಿ, ತಹಶೀಲ್ದಾರಾದ ವೈ.ಎಸ್. ಸೋಮನಕಟ್ಟಿ, ಸಂತೋಷ ಎಡಿ ಅಮರವಾಡಗಿ, ಮ್ಯಾಗೇರಿ, ತಾಲೂಕಾ ಪಂಚಾಯಿತಿ ಇಒಗಳಾದ ವೆಂಕಟೇಶ ವಂದಾಲ, ಸುನಿಲ ಮದ್ದಿನ, ಬಿಒ ವಸಂತ ರಾಠೋಡ, ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಶಿವಾನಂದ ಮಂಗಾನವರ ಸೇರಿದಂತೆ ಇತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
ಸಮಾಜದಲ್ಲಿರ್ತಕ್ಕಂಥ ನಾವೆಲ್ಲ ಅವರನ್ನು ಬೆಳೆಸಲೇಬೇಕು. ಅಂಥ ಪ್ರತಿಭೆಗಳಿದ್ದಾಗ ಮಾತ್ರ ದೇಶ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಇವತ್ತು ನಾನು ನೋಡ್ತೀನಿ, ಜಗತ್ತಿನಲ್ಲಿ ಆಟ ಆಡ್ತಕ್ಕಂಥ ಕ್ರೀಡಾಪಟುಗಳೇನಿದ್ದಾರೆ, ಅವರು ದೊಡ್ಡ ದಾನಿಗಳಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾನು ಕೆಲವು ಫುಟ್ಬಾಲ್ ಪ್ಲೇಯರ್ಗಳನ್ನ ನೋಡ್ತೀನಿ, ಅವರು ಗಳಿಸಿದ್ದು 170ರಷ್ಟು ದಾನ ಮಾಡಿರ್ತಕ್ಕಂಥ ಕ್ರೀಡಾಪಟುಗಳು ಕೂಡ ಇವತ್ತು ನಮ್ಮ ಕಣ್ಣೆದುರಿಗಿದ್ದಾರೆ. ಅದು ಅಂಥ ಅನೇಕ ಸಾಧಕರನ್ನು ಅವ್ರ ಮಿತಿಯನ್ನು ಅರ್ಥಕೊಂಡು ತಮಗೆ ಎಷ್ಟು ಗಳಿಸ್ಬೇಕಷ್ಟು ಗಳಿಸಿ ಉಳಿದಿದ್ದನ್ನು ಸಮಾಜಕ್ಕೆ ಕೊಡ್ತಾರೆ. ಅಂಥದ್ರಲ್ಲಿ ನಿಮಗೂ ಒಬ್ಬರು ದಾನ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯದ ಶಾಲಾ ಮಕ್ಕಳಿಗೆ ಅಜೀಂ ಪ್ರೇಮ್ಜಿ ಅವರು ಮಾಡಿದಷ್ಟು ದಾನ ನನ್ನ ಕಾಲದಲ್ಲಿ ಇನ್ಯಾರೂ ಮಾಡಿಲ್ಲ ಅಂತ ಹೇಳಿದರೆ ಅದು ತಪ್ಪಾಗಲ್ಲ. ಇವತ್ತು ನಾವು ನೋಡ್ತೀವಿ, ಅದಾನಿ ನೋಡ್ತೀವಿ, ಅಂಬಾನಿ ನೋಡ್ತೀವಿ, ಅವ್ರ ಹೆಸರು ಅಷ್ಟೇ ದೊಡ್ಡದು, ಆದರೆ ಮನಸ್ಸು ದೊಡ್ಡದಿಲ್ಲ. ಅಂದರೆ ಮನಸ್ಸು ದೊಡ್ಡದು ಇಟ್ಕೊಂಡು ಸಮಾಜಕ್ಕೆ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ತಕ್ಕಂಥವ್ರು ಭಾಳ ಕ್ಷೀಣಿಸ್ತಾ ಇದ್ದಾರೆ. ಅಂಥದ್ರ ಮಧ್ಯೆ ಕೂಡ ಇಂಥವ್ರು ಇದ್ದಾರೆ. ಇವೆಲ್ಲ ನಾವು ಅರ್ಥಕೋಬೇಕು. ಅದೇ ಥರ ನಮ್ಮ ನಾರಾಯಣ ಮೂರ್ತಿಯವರು ಮಾಡ್ತಾ ಇದ್ದಾರೆ. ಇಂಥವರೆಲ್ಲ ಸಮಾಜದ ಬಹಳ ದೊಡ್ಡ ಆಧಾರ ಸ್ತಂಭ. ಅದರಲ್ಲಿ ಟಾಟಾ ಅವ್ರನ್ನ ನಾವು ಎಷ್ಟೇ ನೆನೆದ್ರೂ ಕಡಿಮೆ. ರತನ್ ಟಾಟಾ ಅವರು ಅವನ ಆದಾಯದ 170ರಷ್ಟು ಹಣವನ್ನು ಈ ರಾಷ್ಟ್ರದ ಸಂಪತ್ತನ್ನಾಗಿ ಮಾಡಿರ್ತಕ್ಕಂಥ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಯಾರಾದ್ರಿದ್ರೆ ಅದು ರತನ್ ಟಾಟಾ ಅವರು ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. 100 ರೂಪಾಯಿ ಗಳಿಸಿದರೆ ಎಲ್ಲ ಅವರ ಎಂಪ್ಲಾಯ್ಗಳಿರ್ಬೋದು, ಅವ್ರ ಶೇರ್ ಸಭಾ ಸದಸ್ಯರಿರ್ಬೋದು, ಅವ್ರ ಹೆಸರ ಮೇಲೆ ಅವರ ಹಣವನ್ನು ವಿನಿಯೋಗ ಮಾಡಿದ್ದಾರೆ. ಅಂಥವ್ರ ಮಧ್ಯದಲ್ಲಿ ಕೂಡ ನಮ್ಮಂಥವ್ರು ಇದ್ದೀವಿ. ಏನೇ ಗಳಿಸಿದ್ರು ನಮ್ಮ ಇಷ್ಟೆಲ್ಲರ ಹಿನ್ನಡೆ ಮಧ್ಯದಲ್ಲಿ ಕೂಡ ಜಗತ್ತಿನಲ್ಲಿ ಎಲ್ಲೇ ಯಾವುದೇ ಮೂಲೆಗೆ ಹೋದರೂ ಭಾರತ ದೇಶದ ವೈದ್ಯರು ಸಿಗ್ತಾರೆ ಅನ್ನೋದು ಬಹಳ ನೆಮ್ಮದಿಯ ಸಂಗತಿ ಅಂತ ನಾನು ಹೇಳಬೇಕಾಗ್ತದೆ. ವೈದ್ಯರಷ್ಟೇ ಅಲ್ಲ, ಇಂಜಿನಿಯರ್ಗಳು ಸಿಗ್ತಾರೆ, ವಿಜ್ಞಾನಿಗಳು ಸಿಗ್ತಾರೆ. ನಮಗಿಲ್ಲಿ ಸಹಕಾರ ಸಿಗದೇ ಇದ್ದರೆ ವಿಜ್ಞಾನಿಗಳು ಪರರಾಷ್ಟ್ರಕ್ಕೆ ಹೋಗಿ ಸಾಧನೆಯನ್ನು ಮಾಡಿದ್ದಾರೆ. ಮತ್ತು ಜಗತ್ತಿನ ಬಹುತೇಕ ಸಿಇಒಗಳಲ್ಲಿ 100ಕ್ಕೆ 60ರಷ್ಟು ಯಾವುದಾದ್ರೂ ದೇಶದ ಸಿಇಒಗಳಿದ್ದರೆ ಅದು ಭಾರತದ ದೇಶದ ಸಿಇಒಗಳು ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅವರಿಂದ ಆದಾಯ ಬರ್ತಕ್ಕಂಥ ಸ್ಥಾನದಲ್ಲಿ ಭಾರತ ಒಂದನೇ ಸ್ಥಾನದಲ್ಲಿದೆ. ಯಾಕಂದರೆ ನಮ್ಮವರು ಹೊರಗೆ ಹೋಗಿ ಅಷ್ಟು ಸಂಪಾದನೆ ಮಾಡಿ ಈ ದೇಶಕ್ಕೆ ಹಣವನ್ನು ಕಳಿಸ್ತಾ ಇದ್ದಾರೆ. ಅದು ವಿಜ್ಞಾನಿಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಶಿಕ್ಷಕರಿರ್ಬೋದು. ನಾನು ನಿಮ್ಮಲ್ಲಿ.